ನಮ್ಮ ಊರಿ ಅಂತ ಮಾತಾ ಮಾಡ್ತಾ ಇರ್ತಲ್ಲ.
ಹಾಂ ಹಾಂ.
ఎట్లా ఉండండి, కురికించదు కురికించదు, అట్లా ఉండి అట్లా ఉండి ಎತ್ತುತ್ತಾರೆ ಬಿಡು, ಇರ್ಲಿ ಬಿಡು ಬಿಡ.
ತಲೆ ಮೇಲ್ಕೆತ್ತ. ಅಷ್ಟೇ ಬಿಡು, ರಾಜ್ಯದ.
ದೇವ್ರು ಎಷ್ಟು ಕೊಟ್ರೆ
ಬನ್ನಿ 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 ಬನ್ನಿ, ಅದು ಆ ಕಡೆ ಮುಂದೆ ಬಿಡಿ. ಹಾಂ ಹಾಂ, ಬನ್ನಿ, ಜೋರ ಬನ್ನಿ, ಪರವಾಗಿಲ್ಲ. ಹೋಲಿ ಹೋಲಿ.
ಸಾಕಣ.
ಹಾಂ ಹಾಂ. ನಿನ್ನ ಹೆಸರು ಹೇಳಪ್ಪ.
ಮಹೇಂದ್ರ ನಾಯ್ಕ.
ಮಹೇಂದ್ರ ನಾಯಕ್.
ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಹಾಂ, ಭಾರಿ ಇದಾವೆ ಎತ್ತುಗಳು, ಹೋರಿಗಳು.
ಹ್ಞೂ ಚೆನ್ನಾಗಿದೆ.
ಹಾಂ, ಯಾವಾಗ ಜೋ ಜೋಡಿ ಮೇಲೆ ಕಟ್ತೀರಾ?
ಹ್ಞೂ ಏನು ಕೇಳಿ ನಾವು ಹೇಳ್ತೀವಿ. ಹಾಂ, ಜೋಡಿ ಮೇಲೆ ಕಟ್ತೀವಿ.
ನಾರಾಯಣಪ್ಪರು ಅಂದ್ರೆ ಭಾಳ ಹೆಸರುವಾಸಿ ಅದು.
ಹೋರಿ ನಾರಾಯಣಪ್ಪ ಅಂತ.
ಹೌದೌದು, ಭಾಳ ಹೆಸರುವಾಸಿ ನೀವು.
ಹ್ಞೂ
ಘಾಟಿನಲ್ಲಿ ಇದು ಇದಲ್ಲ ಭಾರಿ ಎತ್ತುಗಳಿದ್ವು ಹೋರಿಗಳು.
ಮಾರ ಬಿಡಿ ಸರ್, ತಿನ್ಕೊಟ್ಬಿಟ್ವಿ.
ಕಾಕಿನಾಡ.
ಕಾಕಿನಾಡ, ಕಾಕಿನಾಡ ಆಂಧ್ರ.
ಕಾಕಿನಾಡ ಆಂಧ್ರ.
ಹ್ಞೂ, ಅಲ್ಲಿಗೆ ಹೋದ್ರೆ ಅವರು ಬರಕ್ಬಿಟ್ಟ.
ಹೌದಾ, ಅಲ್ಲಿ ಹೋದ್ವಾ? ಹಾಂ ಹಾಂ ಹಾಂ, ಭಾಳ ಚೆನ್ನಾಗಿದ್ವು ಅವು. ಅದು ಇವಿನ್ನೂ ಚೆನ್ನಾಗಿದ್ದಾವೆ ಬಿಡಿ ಇವು.
ನಮಗೆ ಕೆಲಸ ನಮ್ಮ ಮನೆಗಳೆಲ್ಲ ಇದೇ ಕೆಲಸನೇ, ಇನ್ನೇನು ಕೆಲಸ ನಮ್ಗೆ ದುಡ್ಡು ಇಷ್ಟು ಬರಬೇಕು ಅನ್ನೋದು ನಮ್ಗೆ ಬೆ ಬೆಳೆ ಬೇಕಾದ್ರೆ.
ಅದೇ. ಹಾಂ,
ಒಂದರಿಂದ ಮುನ್ನೂ ಮೂರಿಗಂತ ಅಂದರೆ ನಮ್ಮ ಊರುಗಳು.
ಅದೇ.
ಹ್ಞೂ, ನಮ್ಮ ಹೆಸರುಗಳೇ ಓರುಗಳು ಮನೆ ಅಂತ
ಹಾಂ, ಹೌದು ಹೇಳ್ರಿ, ನೀವು ಹೆಸರುವಾಸಿ ಅದೆಲ್ಲ.
ಹೆಸರು ಅಷ್ಟೇ
ಹೌದೌದು. ನೋಡಿ, ಇದು ನೋಡ್ರಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಎಷ್ಟು ಪ್ರೀತಿಯಿಂದ ಸಾಕ್ತೀರಾ ನೀವು ಅಂತ.
ಸಾಕ್ತೀವಿ ಸರ್.
ಹಾಂ,
ಅಲ್ಲಿಗೂ ನಮ್ಮ ಮೇವುಗಳಿಲ್ಲ ಸರ್, ಎಲ್ಲ ಕೊಂಡು ಮೆಸ್ಸೋತಾವು. ನಮ್ಮ ಮನೇಲಿ ಸೀಮಸ್ಗಳವ,
ಸಿದ್ ಹಾಂ
ಸೀಮರುಗಳವ, ಪಡ್ಡಿಗಳವ ಎಲ್ಲ ನಮ್ಮ ಮನೆ ಮನೆಗ ಎಲ್ಲ ಕೊಂಡು ಮೆಸ್ಸೋದು.
ಹಾಂ, ಅದೇ. ಹಾಂ,
ಕೋಣನೂ ಐತೆ. ಒಂದು ಕೋಣ ಐತೆ, ಕೋಣ ನೋಡೋದು ಸೀಮರು ಎಲ್ಲ ಐತೆ ನಮ್ಮ ಮನೇಲಿ.
ಹೌದೇನು? ಹಾಂ ಹಾಂ ಹಾಂ, ನೀವೆಲ್ಲ ರೀತಿ ತಳಿಗಾರರು ನೀವೆಲ್ಲ. ಹಾಂ, ಭಾಳ ಹೆಸರುವಾಸಿ ಇದು. ಇವೆಲ್ಲ ನೀವೇ ಕೂಟ ಮಾಡಿದ್ದ ಇದು?
ಹ್ಞೂ, ನಾವೇ ಕೊಟ್ಟ ಮಾಡಿ ಸಿದ್ಧಗಂಗೆ ಆ ಕಡೆ ಇತ್ತಲ್ಲ ಗುಡ್ಡ ಪಕ್ಕದಲ್ಲಿ.
ಸಿದ್ಧಗಂಗಿಲಿ ಈ ಥರ ಒಂದು ಅದು. ಹಾಂ, ಹೌದೌದು.
ಹ್ಞೂ,
ಹಾಂ, ನೋಡಿ ಹೆಂಗೆ ಅವಾಗ ಹೆಂಗಿತ್ತು ಈಗ ಹೆಂಗಿದೆ ನೋಡ್ರಿ.
ಅವಾಗ ಏನಿಲ್ಲ ಸರ್ ಕೆಲಸ.
ಹೌದೌದು. ಹಾಂ, ನಿಮ್ಮ ನಿಮ್ಮ ಕೈ ಬಂದಮೇಲೆ ಅಷ್ಟು ಚೆನ್ನಾಗಿ ಆಗ್ತವೆ ಅದು ದನಗಳು.
ಇನ್ನು ಇವ್ರದ್ದು ಮೇವು ಜಾಸ್ತಿ ಇರ್ತದೆ, ಇನ್ನು ಸಾಕು ಸಾಕ್ಬೋದು.
ಹಾಂ,
ಎಷ್ಟು ಹೊರಗೆ ಬೇಕಾದ್ರೆ ಮನೆ ಸಿಗ್ತದೆ, ಬೋರ್ ಇದ್ದಂಗೆನೆ.
ಅದೇ.
ಹ್ಞೂ, ಅದು ಇರ್ತದೆ.
ಹಾಂ, ಹೌದೌದು.